ಬಾವಾ, ನೀವು ನಮ್ಮನ್ನು ಕ್ಷಮಿಸಿದೀವಿ ಅನ್ನೋದಾದ್ರೆ ಈ ತಾಂಬೂಲನ ತಗೊಂಡು ನಾವು ಒಂದಾಗೋದಕ್ಕೆ ಒಪ್ಪಿಗೆ ಇದೆ ಅಂತ ಸೂಚನೆ ಕೊಡಿ.
ಗಿರಿಜಾ, ಗಿರಿಜಾ,
ರೀ, ಯಾರು ಬಂದಿದ್ದಾರೆ?
ಏನ್ ಹಾಗೆ ನೋಡ್ತಾ ನಿಂತ್ಬಿಟ್ರಿ? 30 ವರ್ಷಗಳಿಂದ ಎದುರುಗಡೆ ಬಂದ ತಕ್ಷಣ ದ್ವೇಷ ಕಾಡ್ತಾ ಇರೋರು ಹೀಗೆ ಮನೆ ಬಾಗ್ಲು ಬಂದು ನಿಂತಿದೀವಿ ಅಂತನಾ?
ಮನೆ ಬಾಗ್ಲವ್ರಿಗೂ ಬಂದಿರೋ ಅತಿಥಿಗಳನ್ನ ಒಳಗಡೆ ಕರೆಯೋದಿಲ್ವ ಗಿರಿಜಾ?
ಅಣ್ಣ, ಅಣ್ಣ, ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಕೈ ಕಾಲೇ ಆಡ್ತಾ ಇಲ್ಲ. ಅಯ್ಯೋ ಅಣ್ಣ, 30 ವರ್ಷ ಆದ್ಮೇಲೆ ನಮ್ಮ ಮನೆಗೆ ಬಂದಿದ್ದೀರಾ, ಏನ್ ತಗೋತೀರಾ ಅಣ್ಣ?
ಅಲ್ಲಮ್ಮ, 30 ವರ್ಷ ಆದ್ಮೇಲೆ ಬರ್ತಾ ಇದ್ದು ನೀನೇ ಹೇಳ್ತಾ ಇದೀಯಾ, ಬರೀ ಕುಡಿಯೋ ಕಷ್ಟ ಕೊಡ್ತೀಯಾ?
ಹೌದಲ್ವಾ, ನನ್ ತಲೆಗೆ ಹೊಳಿಲೇ ಇಲ್ಲ. ಅದಕ್ಕೆ ಅವ್ರಿಬ್ಬರಿಗೂ ಶಾವಿಗೆ ಪಾಯಸ ಅಂದ್ರೆ ಇಷ್ಟ ಅಲ್ವಾ ಅಣ್ಣ? ಒಂದೇ ಒಂದ್ ನಿಮಿಷ, ನಾನು ಹೀಗೆ ಹೋಗಿ ನಿಮ್ಗಿಬ್ಬರಿಗೂ ಇಷ್ಟವಾದ ಶಾವಿಗೆ ಪಾಯಸ ಮಾಡ್ಕೊಂಬರ್ತೀನಿ.
ಗಿರ್ಜಾ, ಒಂದ್ ನಿಮಿಷ. ಶಾವಿಗೆ ಪಾಯಸ ಈಗ್ಲೇ ಮಾಡ್ಬೇಕು ಅಂತ ಇಲ್ಲ, ಪದೇ ಪದೇ ಬರ್ತಾನೆ ಇರ್ತೀವಲ್ಲ.
ಏನಂದ, ನಿನ್ಗಿದನ್ನೆಲ್ಲ ನಂಬೋಕೆ ಆಗ್ತಾ ಇಲ್ಲ ಅಲ್ವಾ? ಇಷ್ಟು ದಿವಸ ಕಂಡ್ರೆ ಸಾಕು ಕೂಗಾಡಿ ಅರ್ಚಾಡಿ ಜಗಳ ಮಾಡ್ತಾ ಇದ್ದವರು ಇವತ್ತು ನಮ್ಮನೆಗೆ ಬಂದು ಕೂತಿದ್ದಾರೆ ಅಂತ ನಿನ್ಗೆ ಆಶ್ಚರ್ಯ ಆಗ್ತಾ ಇದೆ ಅಲ್ವಾ?
ಹೌದು, ನೀವು ಮಾಡಿದ ಕೆಲಸ ನೆನ್ಸ್ಕೊಂಡ್ರೆ ಈಗಲೂ ಕೋಪ ಬರುತ್ತೆ. ಆ ಕಹಿ ಘಟನೆಯನ್ನ ಮರೆಯೋದು ಅಷ್ಟು ಸುಲಭ ಅಲ್ಲ. ಆದ್ರೆ ಏನ್ ಮಾಡೋದು, ನಮ್ಮಮ್ಮ ಮದ್ವೆ ನಾಡಿದ್ದು. ಸೋದರತೆಯಾಗಿ ಗಿರಿಜಾ ಈ ಮದುವೆಗೆ ಬರ್ಲೇಬೇಕಲ್ವಾ? ಅವಳೇ ಎಲ್ಲ ಮುಂದೆ ನಿಂತು ಕೆಲಸ ಕಾರ್ಯಗಳನ್ನ ನಡ್ಸ್ಕೊಡ್ಬೇಕಲ್ವಾ? ನಮ್ಗಳ ಜಗಳದಲ್ಲಿ ಪಾಪ ನಮ್ಮಮ್ಮಗೆ ಸೋದರತೆ ಇದ್ದು ಇಲ್ದೇ ಇರೋ ತರ ಆಗ್ಬಾರ್ದಲ್ವಾ? ಅದಕ್ಕೆ ಈ ಸಮಯದಲ್ಲಾದ್ರೂ ನಾವು ಒಂದಾಗೋಣ ಅಂತ ಮನಸ್ಸು ಬದಲಾಯಿಸ್ಕೊಂಡು ಬಂದಿದ್ದೀವಿ.
ಇಷ್ಟು ದಿನ ನಮ್ಮಿಂದ ಆದ ನೋವುಗಳೆಲ್ಲ ಮರೆತು ಬಿಡಿ. ನಮ್ಮ ಎರಡು ಮನೆಗಳು ಸಂತೋಷದಿಂದ ಒಂದಾಗಿರೋ.
ಗಿರಿಜಾ, ಅಯ್ಯೋ ಹುಚ್ಚಿ, ಖುಷಿ ಪಡೋಕೆ ಯಾಕೆ ಅಳ್ತಿದೀಯಾ? ಕಡೆಗೂ ನಿನ್ನ ಇಷ್ಟದಾಗೆ ಎರಡು ಮನೆನೂ ಒಂದಾಗ್ಬಿಡ್ತು.
ನಾಳೆಯಿಂದಾನೆ ಅಮ್ಮ ಮದುವೆ ಶಾಸ್ತ್ರ ಶುರು ಆಗ್ತಾ ಇದೆ. ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಶಾಸ್ತ್ರ ಅಮ್ಮ ಮದುವೆನ ನೀವೇ ಮುಂದೆ ನಿಂತು ನಡ್ಸ್ಕೊಡ್ಬೇಕು ಬಾಬಾ. ಅಮ್ಮ ಮದುವೆನ ನೀವೇ ಮುಂದೆ ನಿಂತು ನಡ್ಸ್ಕೊಡ್ಬೇಕು ಬಾಬಾ.
ಯಾಕಮ್ಮ ಗಿರಿಜಾ ಅಳ್ತಿದ್ಯಾ? ಯಾಕೆ ನಿಮ್ಗೆ ಸಂತೋಷ ಆಗ್ತಾ?
ಅಣ್ಣ, ಈ ಕಣ್ಣೀರ್ ಬರ್ತಿರೋದು ಖುಷಿಯಿಂದಾನೆ ಕಣೋ.
ಮದ್ವೆಗೆ ಬರ್ತೀಯಲ್ವ ಗಿರಿಜಾ? ಭಾವನ್ ಮುಖ ಯಾಕೆ ನೋಡ್ತಾ ಇದೀಯಾ? ಅವ್ರು ಬರ್ತಾರ ಇಲ್ವೋ ಅಂತ ನೀನ್ ಅನುಮಾನನಾ? ಬರ್ತೀನಂತ ಹೇಳಿ ಬಾಬಾ.
ಬಾವಾ, ನೀವು ನಮ್ಮನ್ನು ಕ್ಷಮಿಸಿದೀವಿ ಅನ್ನೋದಾದ್ರೆ ಈ ತಾಂಬೂಲನ ತಗೊಂಡು ನಾವು ಒಂದಾಗೋದಕ್ಕೆ ಒಪ್ಪಿಗೆ ಇದೆ ಅಂತ ಸೂಚನೆ ಕೊಡಿ.
ಮೀನಾ, ಈ ಸೀರೆಲಿ ನಿಮ್ಮತ್ತೆ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದಾರೆ ನೋಡ.
ಏನು ವಿಶೇಷ ಗಿರಿಜಾ? ಇವತ್ತು ರೇಷ್ಮೆ ಸೀರೆ ಉಟ್ಕೊಂಡ್ಬಿಟ್ಟಿದ್ಯಾ? ಇವತ್ತೇನಾದರೂ ಹಬ್ಬ ಹರಿದಿನ ಇದೆಯಾ?
ಹಾಗೇನಿಲ್ಲ ರೀ, ಅದು ಏನ್ ನಿಮ್ ಮಾತಿನ ಅರ್ಥ? ಏನಾದ್ರೂ ವಿಶೇಷ ಇದ್ರೆ ಮಾತ್ರ ಈ ರೀತಿ ರೆಡಿ ಆಗ್ಬೇಕಾ? ಇಲ್ಲಾಂದ್ರೆ ನಾವ್ ಈ ರೀತಿ ಅಲಂಕಾರ ಮಾಡ್ಕೊಳ್ಳೇಬಾರ್ದಾ? ಏನ್ ವಿಷಯ ಅಂದ್ರೆ, ಹಾ, ರೇಷ್ಮೆ ಸೀರೆಗಳನ್ನ ತುಂಬಾ ದಿನ ಬೀರುಲ್ ಹಾಗೆ ಇಡ್ಬಾರ್ದಂತೆ ರೀ. ನಮ್ಮ ಅಜ್ಜಿ ಹೇಳ್ತಾ ಇದ್ರು, ಆಗಾಗ ಅದನ್ನ ಆಚೆ ತೆಗೆದು ಈ ರೀತಿ ಉಟ್ಕೋತಾ ಇದ್ರೆ ಅದ್ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ಇವತ್ತು ಸುಮ್ನೆ ಸುಮ್ನೆ ಹಾಗೇ ಉಟ್ಕೊಂಡೆ ರೀ.
ಸುಮ್ಮನೆ ಹಾಗೆ ಉಟ್ಕೊಂಡೇನೆ.
ಹಾ ಹಾ,
ಎಷ್ಟು ದಿವಸದಿಂದ ನಾನು ನೋಡ್ತಾ ಇಲ್ಲ ಗಿರಿಜಾ. ಮನೇಲಿರುವಾಗ ನೀನು ಈ ಥರ ಭರ್ಜರಿ ಸೀರೆ ಉಟ್ಕೊಂಡು ಅಲಂಕಾರ ಮಾಡ್ಕೊಂಡಿದ್ದು ನಾನು ನೋಡೇ ಇಲ್ಲ. ಏನು ವಿಷಯ?
ಏನೂ ಇಲ್ಲ ರೀ, ನಾನು ಎಲ್ಲ ಇಲ್ಲ ರೀ, ಮನೇಲೇ ಇರ್ತೀನಿ. ಅದು ಅಲ್ಲದೆ ನಾನು ಎಲ್ಗ್ ಹೋಗ್ಲಿ ಹೇಳಿ? ಹೋಗಿ ಮಾಡುವಂತ ಕೆಲ್ಸ ತಾನೇ ಏನಿದೆ, ಎಲ್ಲೂ ಹೋಗ್ತಿಲ್ಲ, ಮನೇಲೇ ಮನೇಲೇ.
ಆಯ್ತು ಗಿರಿಜಾ, ಅದನ್ನ ಯಾಕೆ ಕೂತ್ಕೊಂಡು ಹೇಳ್ತಾ ಇದೀಯಾ? ನಾನು ಇಲ್ಲೇ ಇದ್ದೀನಿ, ನಂಗೆ ಕೇಳಿಸ್ತಾ ಇದೆ.
ಏನೋ ಅಪ್ಪ, ನಾನು ಅಲಂಕಾರ ಮಾಡ್ಕೊಂಡ್ಬಿಟ್ರೆ 108 ಪ್ರಶ್ನೆ ಬಂದ್ಬಿಡುತ್ತೆ ರೀ ನಿಮ್ಗೆ, ಯಾಕೆ ಏನು ಎಲ್ಲಿಗೆ ಹೋಗ್ತಿದ್ಯಾ ಅಂತ. ಅದೆಲ್ಲ ಬಿಟ್ಟು ಗಿರ್ಜಾ, ಈ ಸೀರೆ ನೀನ್ ಇವತ್ತು ಎಷ್ಟ್ ಚಂದ ಕಾಣಿಸ್ತಾ ಇದೆಯಾ ಅಂತ ಒಂದ್ ಮಾತು ಹೇಳ್ಬಾರ್ದಾ?
ಇದೇನು ಮಾತು ಅಂತ ಹೇಳ್ತಾ ಇದೀಯ ಗಿರಿಜಾ? ನಿನ್ನ ಅಂದ ಚಂದನ ಈ ರೇಷ್ಮೆ ಸೀರೆ ಅಲಂಕಾರದಿಂದ ನಾನು ಅಳಿಬೇಕಾ? ನೀನ್ ಹೇಗೆ ಇದ್ರು ಚಂದ ಗಿರಿಜಾ. ಆದರೂ ಯಾಕೋ ನಂಗೆ ಅನುಮಾನ, ಯಾರೋ ನಿನ್ನ ಕಿವಿ ಕಚ್ಚಿರಬೇಕು, ಅದಕ್ಕೆ ಈ ಥರ ರೆಡಿ ಆಗಿದ್ಯಾ. ಅವರಿಗಂತೂ ಈ ಥರ ತಲೆಹರಟೆ ಮಾಡೋದು ಬಿಟ್ಟು ಬೇರೆ ಕೆಲಸನೇ ಇಲ್ಲ.
ಅಯ್ಯಯ್ಯೋ ಇಲ್ಲ ರೀ, ಪಾಪ ಮೀನನ್ ಯಾಕೆ ಬೈತಾ ಇದ್ದೀರಾ? ಮೀನಾ ಏನು ಸೀರೆ ಉಟ್ಕೊಂತ ಹೇಳಿಲ್ಲ, ನಾನೇ ಉಟ್ಕೊಂಡೆ.
ಸರಿ ಸರಿ, ನಾ ಅಂಗಡಿಗೆ ಹೊರಡ್ತೀನಿ, ಕೀ ಕೊಡು ಬಾ.
ಇವತ್ತು ಅಮ್ಮ, ಅಣ್ಣ, ಅತ್ತಿಗೆ, ಶ್ರೀಕಂಠು, ಅಮ್ಮು, ಜ್ಯೋತಿ ಎಲ್ಲರೂ ಎಲ್ಲರೂ ಬಂದು ನನ್ನ ಕರೀತಾರೆ. ಅಯ್ಯೋ ದೇವ್ರೆ, ನನ್ನ ಕೈಲಿ ಸಂತೋಷ ತಡೆಯಕ್ಕೆ ಆಗ್ತಿಲ್ಲ. ಅವ್ರು ಯಾವಾಗ ಬರ್ತಾರೋ, ಯಾವಾಗ ನನ್ನನ್ನು ಕರೀತಾರೋ, ನನಗಂತೂ ಕಾಯಕ್ಕೆ ಆಗ್ತಿಲ್ಲ. ಇವತ್ತು ಎಷ್ಟೊತ್ತಾದ್ರೂ ನಾನು ಇಲ್ಲೇ ಕಾಯ್ಕೊಂಡಿರ್ತೇನೆ. ಯಾಕೆಂದ್ರೆ ಅವ್ರಿಗೆ ಮನೆ ಒಳಗಡೆ ಬರಕ್ ಮುಜುಗರ ಆಗಿ ಹಾಗೆ ಹೊರಟು ಬಿಟ್ರೆ, ಅಥವಾ ನಾನು ಇಲ್ಲದೆ ಇರೋದ್ ನೋಡಿ ಗಿರಿಜಾ ಮನೇಲಿಲ್ಲ ಅನ್ಕೊಂಡ್ರೆ, ಇಲ್ಲ ಇಲ್ಲ, ಇವತ್ತು ಎಷ್ಟೊತ್ತಾದ್ರೂ ಪರವಾಗಿಲ್ಲ, ನನ್ನ ತವ್ರ ಮನೆಯವ್ರಿಗೋಸ್ಕರ ನಾನು ಇಲ್ಲೇ ಕಾಯ್ಕೊಂಡಿರ್ತೀನಿ.
ಅತ್ತೆ, ನನ್ಗೀಗ ಗೊತ್ತಾಯ್ತು ನೀವ್ ಯಾಕೆ ರೇಷ್ಮೆ ಸೀರೆ ಉಟ್ಕೊಂಡು ಇಲ್ಲಿ ಬಂದ್ ನಿಂತಿದ್ದೀರಾ ಅಂತ. ಸುಮ್ನೆ ಇರೆ ಅತ್ತೆ. ಅವ್ರು ನಿಮ್ನ ಕರೀತಾರ, ಯಾಕೆ ಇಲ್ಲಿ ನಿಂತಿದ್ದೀರಾ? ಏ ಬೇಡ, ಸುಮ್ನೆ ಇರೆ,
ನಿನಗೆ ಗೊತ್ತಿಲ್ಲ, ಅವ್ರೀಗ ನನ್ನ ಕರೀತಾರೆ, ನೋಡ್ತಾ ಇರು.
ಮಗಳೇ, ಈಗ ಚಪ್ಪಲ್ ಪೂಜೆ ಮಾಡಬೇಕು.
ಅಮ್ಮು, ಮೊದ್ಲು ಈ ಗುಂಡಿಗೆ ನೀರ್ ಹಾಕಿ ಅರಿಶಿನ ಕುಂಕುಮ ಹಾಕಿ ಹೂವ ಇಡು.
ಏನಮ್ಮ ಯೋಚನೆ ಮಾಡ್ತಿದೀಯಾ? ಪೂಜೆ ಮಾಡು.
ಪುರೋಹಿತ್ರೆ, ನಿಮ್ ಶಾಸ್ತ್ರ ಏನಿದೆ ಶುರು ಮಾಡಿ.
ಮಹೇರಣಾಯ ಚಕ್ಷುಷೇ ಯೋ ವಶಿವತಮೋ ರಸಃ.
ಮತ್ತೆ ಶಾಸ್ತ್ರಗಳು ಶುರುವಾಗೇ ಹೋಯ್ತು. ಈ ಸಿದ್ದು ಎಷ್ಟೊತ್ತಿಗೆ ಬರ್ತಾನೆ?
ಅಮ್ಮ, ಪೂಜೆ ಮಾಡು.
ಕಂಬ ತಂಬಿರಿ ಪಲ್ಲಿ.
ಅಯ್ಯೋ ದೇವ್ರೆ, ಪೂಜೆನೂ ಶುರು ಆಗೋಯ್ತು. ಅವ್ರು ಯಾರು ನನ್ನನ್ನು ಕರ್ತೇ ಇಲ್ಲ. ಎಷ್ಟೊತ್ತು ಕರಿಬೋದು?
ಏ ಅಮ್ಮು, ಏನು ಅವಾಗಿಂದ ರಸ್ತೆ ಕಡೆನೇ ನೋಡ್ತಾ ಇದ್ಯಾ? ಯಾರಿಗಾದ್ರೂ ಕಾಯ್ತಿದ್ಯಾ? ಯಾರಾದ್ರೂ ಬರೋರಿದ್ದಾರಾ?
ಇಲ್ಲ ಚಿಕ್ಕಮ್ಮ.
ಮತ್ತೆ ಪೂಜೆ ಮುಂದೆ ಹರ್ಸು.
ಅಮ್ಮ, ಕಿರಿಚ ಯಾಕಮ್ಮ? ನಮ್ಮನೆ ಕಡೆನೂ ನೋಡ್ತಾ ಇದಾರೆ.
ಪಾಪ, ತವ್ರ ಮನೆ ಮದ್ವೆಗ್ ಬರ್ಬೇಕು ಅಂತ ಆಸೆ ಆಗ್ತಿರ್ಬೇಕು. ಆದ್ರೆ ಅವಳ ಆಸೆ ಪಟ್ಟಿದ ತಕ್ಷಣ ಇಲ್ಲಿ ಯಾರು ಅವಳನ್ನ ಕರೆಯೋರಿಲ್ಲ.